Hi hello friends, welcome back to my channel. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡಿರಿ. ನಾನು ತನುಜಾ. ನಾನು ಫಸ್ಟ್ ಟೈಮ್ ನನ್ನ ವಿಡಿಯೋದಲ್ಲಿ ನಿಮ್ಗೆ ನನ್ನ ಹೆಸರು ಹೇಳಕತ್ತೀನಿ. ನಾನು ತನುಜಾ. ನನ್ನ ಚಾನಲ್ ಹೆಸರು ಬಂದು ಆಲಿಯಾ ಕನ್ನಡ ಬ್ಲಾಗ್ ಅಂತ ಹೇಳಿದೆ. ಪ್ಲೀಸ್ ಯಾರು ಹೊಸದಾಗಿ ನೋಡಾಕತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮತ್ತು ಸಾರಿ ಫ್ರೆಂಡ್ಸ್, ಮರ್ತಿದ್ದೆ. ಎಲ್ಲರೂ ಆರಾಮಿದ್ದಿರಲ್ಲ ಫ್ರೆಂಡ್ಸ? ನಾನು ಆರಾಮಿದ್ದೀನಿ ನೋಡಿರಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೋಡಿ ಫ್ರೆಂಡ್ಸ, ಮಮ್ಮಿ ಚಪಾತಿ ಮಾಡ್ಯಾರ ನೋಡ್ರಿ ಇಲ್ಲಿ ರೀ. ನನಗೆ ಡಬ್ಬಿಗೋಸ್ಕರ ರೀ. ನಾನು ಟಿಫಿನ್ ಕಟ್ಕೊಳತ್ತೀನಿ ರೀ, ಇಟ್ಟಿನಿ ನೋಡ್ರಿ. ಮತ್ತು ಇಲ್ಲಿ ಬೀನ್ಸ್ ಪಲ್ಯ ನೋಡ್ರಿ, ಗ್ರೀನ್ ಕಲರ್ ಮಾಡ್ಯಾರ ರೀ, ವಟಾಣಿ ಪಲ್ಯ ರೀ ಇದಕ್ಕೆ ರೀ. ಈಗ ನಾನು ಡಬ್ಬಿ ಕಟ್ಕೊಳತ್ತೀನಿ ಫ್ರೆಂಡ್ಸ. ಇಲ್ಲಿ ನೋಡಿ ಫ್ರೆಂಡ್ಸ, ನಾನು ನನ್ನ ಡಬ್ಬಿ, ಟಿಫಿನ್ ಡಬ್ಬಿ ರೆಡಿ ಮಾಡ್ಕೊಂಡಿನಿ ನೋಡ್ರಿ ಇಲ್ಲಿ ರೀ. ಈಗ ಇದ್ರೊಳಗೆ ಇಟ್ಬಿಡ್ತೀನಿ ರೀ.
ನೋಡಿರಿ ಫ್ರೆಂಡ್ಸ, ನಾನು ಇವತ್ತೇನು ಮಾಡಾಕತ್ತೀನಿ ಸ್ಪೆಷಲ್ ಅಂತಂದರೆ ಶಾವ್ಗೆ ಪಾಯಸ ಮಾಡಾಕತ್ತೀನಿ ರೀ. ಅದಕ್ಕೆ ಏನು ತೊಗೊಂಡಿನಿ ಅಂದ್ರೆ, ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ, ನಾನು ಇಲ್ಲಿ ತುಪ್ಪ ಭಾಳ ಸುಟ್ಟೀನಿ ನೋಡಿರಿ ಇಲ್ಲಿ. ಮತ್ತು ಏಲಕ್ಕಿ ಸ್ವಲ್ಪ ಇಷ್ಟೇ ಜಜ್ಜಿನಿ ರೀ, ಯಾಕಂದ್ರೆ ಇಷ್ಟು ಚಲೋ ಆಗ್ತೈತೆ ರೀ. ಇದನ್ನು ಹಾಕಿದ್ರೆ ಚಲೋ ಆಗ್ತೈತೆ ರೀ. ಇಷ್ಟು ಸಕ್ರೆ ತೊಗೊಂಡೀನಿ ರೀ, ಹಾಲು ತೊಗೊಂಡೀನಿ ರೀ. ಇನ್ನು ಹಾಲು ಕಡಿಮೆ ಬಿತ್ತಂದ್ರೆ ಮತ್ತು ಹೆಚ್ಚು ಹಾಕ್ಕೋಬೋದು ರೀ. ಇದು ಗಟ್ಟಿ ಹಾಲು ಅದಾವೆ ರೀ. ಇದು ಅಷ್ಟು ತೊಗೊಂಡೀನಿ ರೀ. ಇದು ಕಟ್ ಮಾಡ್ಬೇಕು. ನೆನೆ ಮುಂಜಾನೆ ನೆನೆ ಹಾಕಿದ್ದೆ ರೀ ಇದು. ಈಗ ಕಟ್ ಮಾಡಿ ಅದ್ರೊಳಗೆ ಹಾಕ್ಬಿಡ್ತೀನಿ ರೀ. ಬರ್ರಿ ಈಗ ಶಾವ್ಗೆ ಪಾಯಸ ಮಾಡೋಣ. ಇಷ್ಟೇ ಸಾಮಗ್ರಿ ರೀ, ಮತ್ತು ಹೆಚ್ಚು ಏನೂ ತೊಗೊಂಡಿಲ್ಲ ರೀ. ಇನ್ನು ಅದು ಇದು ಇನ್ನೂ ತೊಗೋತಾರೆ ಹೆಚ್ಚು ಸಾಮಗ್ರಿ, ಆದ್ರೆ ನಾನು ತೊಗೊಂಡಿಲ್ಲ ರೀ. ಬರ್ರಿ ಫ್ರೆಂಡ್ಸ, ಈಗ ರೆಡಿ ಮಾಡೋಣ ರೀ. ನೋಡಿರಿ, ನಾನು ಇವಾಗ ಇದೆಲ್ಲ ಸಪ್ಪೆ ಸುಲಿದು ಇಟ್ಟೀನಿ ರೀ. ಮತ್ತು ಕಟ್ ಮಾಡಿ ಇಟ್ಟೀನಿ ರೀ ಕಾಜು ಮತ್ತು ಗೋಡಂಬಿ. ಈಗ ಬರ್ರಿ, ಈಗ ಇದು ಇದರಲ್ಲಿ ಫ್ರೈ ಮಾಡೋಣ. ನೋಡಿರಿ, ನಾನು ಇವಾಗ ಇದರಲ್ಲಿ ಕೆಂಪಾಗುತ್ತನ ಏಲಕ್ಕಿ ಮತ್ತು ಕಾಜು ಬಾದಾಮನ್ನ ಕೆಂಪಾಗಿ ಹುರ್ಕೋತೀನಿ ರೀ. ಇದ್ದಷ್ಟರಲ್ಲಿ ನಾನು ಮಾಡಾಕತ್ತೀನಿ ರೀ ಫ್ರೆಂಡ್ಸ, ಏನೂ ತಿಳ್ಕೊಬೇಡ್ರಿ. ಯಾಕಂದ್ರೆ ತುಪ್ಪನೂ ಬೆಣ್ಣೆನೂ ಖಲಾಸ್ ಆಗಿತ್ತು ರೀ, ತೊಗೋಬೇಕ್ರಿ. ಇದ್ದಷ್ಟರಲ್ಲೇ ಮಾಡಾಕತ್ತೀನಿ ಫ್ರೆಂಡ್ಸ, ಬೇಜಾರಾಗಬೇಡ್ರಿ, ಏನೂ ತಪ್ಪು ತಿಳ್ಕೊಬೇಡ್ರಿ. ಸ್ವಲ್ಪ ಇದು ಕೆಂಪಾಗಲ್ರಿ. ನೋಡಿ ಫ್ರೆಂಡ್ಸ್, ನಾ ಇದು ಕೆಂಪಾಗಿ ಹುರ್ಕೊಂಡೀನಿ ರೀ. ಘಮ ಘಮ ಅಂತ ವಾಸನೆ ಬರಾಕತ್ತೈತಿ ರೀ. ಈಗ ಇದರಲ್ಲೇ ಈ ಶಾವ್ಗಿನ ಕೆಂಪಾಗಿ ಸ್ವಲ್ಪ ಹುರ್ಕೊಳ್ಳೋಮ್ರಿ. ಘಮ ಘಮ ಅಂತ ವಾಸನೆ ಬರಾಕತ್ತೈತಿ ನೋಡ್ರಿ.
ಇವತ್ತು ಶುಕ್ರವಾರ ಅಂಥೇಳಿ ನಾನು ಶಾವ್ಗೆ ಪಾಯಸ ಮಾಡಾಕತ್ತೀನಿ ರೀ. ಇದ್ದಷ್ಟರಲ್ಲಿ ಮಕ್ಕಳು ಬೇಡಿದ್ರಿ, ಮಕ್ಕಳ ಸಲುವಾಗಿ ಮಾಡಾಕತ್ತೀನಿ ರೀ. ಬೇಡಿದ್ರಿ ಮಕ್ಕಳು. ಮಧ್ಯಾಹ್ನದಾಗೆ ಮಾಡ್ತಿದ್ದೆ ರೀ, ಮಧ್ಯಾಹ್ನದಾಗ ಅವ್ರು ಇದ್ದಿದ್ದಿಲ್ಲ, ಶಾಲೆಗೆ ಹೋಗಿದ್ರಿ. ಸಂಜಿಕೆ ಮಾಡ್ಬೇಕಂಥೇಳಿ ನಾನು ಮಾಡಿದ್ದಿಲ್ಲ ರೀ. ಬೆಳಗಿನ ಊಟನೇ ಮಾಡಿದ್ದೆಲ್ಲ ರೀ. ಡಬ್ಬಿ ಕಟ್ಟಾಕ ಚಪಾತಿ ಮತ್ತು ವಟಾಣಿ ಪಲ್ಯ ಅದೇ ತಿಂದೀನಿ ರೀ ಮಧ್ಯಾಹ್ನದಾಗ ನಾನು ಊಟಕ್ಕೆ. ಈಗೆಲ್ಲ ಮಕ್ಕಳು ಬಂದಾರಲ್ರಿ, ಅವರಿಗೆ ಮಾಡ್ಕೊಡ್ತೀನಿ ರೀ. ಇದು ಸ್ವಲ್ಪ ಬೇಡ್ಯಾರಿ ಮಕ್ಕಳು. ಇದನ್ನು ಕೆಂಪಾಗ್ಬೇಕ್ರಿ. ನೋಡಿರಿ ಫ್ರೆಂಡ್ಸ, ಈ ಥರ ಕೆಂಪಾದವು ರೀ. ಈಗ ಇದು ತೆಗಿಯಮ್ರಿ ಈಗ.
ಇವಾಗ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅಲ್ಲಿ ಬಲ್ಬ್ ಹಾಕಾಕತ್ತಾರ ನೋಡ್ರಿ. ನೋಡ್ರಿ ಇಲ್ಲಿ ಸ್ವಲ್ಪ ಭಾಳ ಬಿಸಿ ಐತ್ರಿ ಅದು, ಅದಕ್ಕೆ ರೀ.
ನೋಡ್ರಿ, ನಾನು ಇದರಲ್ಲಿ ಹಾಲು ಹಾಕೀನಿ ರೀ. ಈಗ ಹಾಲು ಕುದಿ ಕುದಿ ಬರಲ್ರಿ. ಹಾಲು ಕುದಿ ಬರ್ನ ಅದ್ರೊಳಗೆಲ್ಲ ಹಾಕ್ಬಿಡೋಣ್ರಿ ಸಾಮಗ್ರಿ. ನೋಡ್ರಿ, ಈಗ ಕುದಿ ಬರ್ತಾ ಇದೆ ಹಾಲು. ಇದ್ರೊಳಗೆ ಶಾವ್ಗೆ ಹಾಕ್ಬಿಡೋಣ್ರಿ. ಈಗ ನೋಡ್ರಿ ಹ್ಯಾಂಗೆ ಕುದೀತಾ ಇದೆ ಶಾವ್ಗಿನ. ಮತ್ತು ಇಲ್ಲಿ ಬ್ಯಾಳಿ ಸಾರು ಮಾಡೀನಿ ರೀ. ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ. ನೋಡ್ರಿ ಇಲ್ಲಿ ಹ್ಯಾಂಗೆ ಕುದಿ ಬರ್ತಾ ಇದೆ. ಇನ್ನೂ ಸ್ವಲ್ಪ ಇದು ಆಗಲ್ರಿ, ಮೆತ್ತಗಾಗಲ್ರಿ, ಆವಾಗ ಎಲ್ಲ ಹಾಕ್ಬಿಡ್ತೀನಿ ರೀ. ನೋಡ್ರಿ, ಈಗ ರೆಡಿ ಆಗಿದೆ ರೀ. ಈಗ ಸ್ವಲ್ಪ ಸಕ್ರೆ ಹಾಕೊಂಬ್ರಿ. ಸಕ್ರೆ ನೋಡಿ ಹಾಕೋಬೇಕ್ರಿ. ನೋಡ್ರಿ ಇಲ್ಲಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ ಪ್ಲೀಸ್. ನಮ್ಮ ವಿಡಿಯೋ ಇಷ್ಟ ಆದರೆ. ನೋಡಿರಿ ಫ್ರೆಂಡ್ಸ, ನಾ ಈಗ ಇದ್ರೊಳಗೆ ಇದು ಮಿಕ್ಸ್ ಮಾಡಿಬಿಡ್ತೀನಿ.
ಸ್ವಲ್ಪ ಮ್ಯಾಗ ತುಪ್ಪ ಹಾಕ್ಬಿಡ್ತೀನಿ ನಾನು.
ತುಪ್ಪ ಏನು ಮಮ್ಮಿ ಇದು?
ತಿರ್ಗಿಸ್ಬಿಡು. ಹಂಗೆ ತಿರ್ಗಿಸ್ಬಾರ್ದು.
ಒಂದೇ ರೂಟ್ ಒಳಗೆ.
ಹಿಂಗಿಲ್ಲ, ಹಿಂಗಿಲ್ಲ, ಹಿಂಗೆ.
ಹಾಂ.
ಹಿಂಗೆ.
ಒಂದೇ ರೂಟ್ ಒಳಗೆ ತಿರ್ಗಿಸ್ಬೇಕೇನು ಮಮ್ಮಿ?
ಹಾಂ, ಹಿಂಗೆ ಈ ಒಂದೇ ಈ ಸೈಡ್ ಹಿಂಗೆ ಮಾಡಬೇಕು.
ಹ್ಞೂ.
ಹಾಂ.
ಹ್ಞೂ.
ನೋಡ್ರಿ, ನನ್ನ ಮಗಳಿಗೆ ಕಲ್ಸಾಕತ್ತೀನಿ, ಆಕಿ ಗೊತ್ತಿಲ್ಲ. ನೋಡಿರಿ ಫ್ರೆಂಡ್ಸ, ಇಲ್ಲಿ ಸಾರು ಕುದಿಯಾಕತ್ತೈತ್ರಿ, ಕಡೆ ಅನ್ನ ರೆಡಿ ಆಗಾಕತ್ತೈತ್ರಿ. ಇನ್ನೂ ಸ್ವಲ್ಪ ಚಪಾತಿ ಮಾಡ್ಬೇಕ್ರಿ. ನೋಡಿರಿ ಫ್ರೆಂಡ್ಸ, ಯಾವ ಥರ ಆಗೈತೆ ಅಂಥೇಳಿ ಒಂದು ಕಮೆಂಟ್ ಮಾಡಿರಿ. ಈಗ ಅಮ್ಮು ಟೇಸ್ಟ್ ಮಾಡಿ ನೋಡ್ತಾಳ್ರಿ. ನೋಡಿರಿ ಫ್ರೆಂಡ್ಸ, ನಮ್ಮ ಶಾವಿಗೆ ಪಾಯಸ ರೆಡಿ ಆಗೈತೆ ನೋಡಿರಿ. ಹ್ಯಾಂಗಾಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ನೋಡಿರಿ ಇಷ್ಟು. ನೋಡಿರಿ ಫ್ರೆಂಡ್ಸ, ಈ ಥರ ಆಗೈತೆ ನೋಡಿರಿ.
ಮಸ್ತ್ ಆಗೈತಿ, ಮ್ಯಾಗ್ಲಿಂತ ಕಾಣ್ಸತ್ತದ.
ಈಗ ನೋಡಿರಿ ಫ್ರೆಂಡ್ಸ, ಕುಕ್ಕರ್ ಸಿಟಿ ಹಚ್ಚೀನಿ ರೀ. ಸಾರು ರೆಡಿ ಆಗೈತ್ರಿ. ಇನ್ನೂ ಚಪಾತಿ ಮತ್ತು ಆಮ್ಲೆಟ್ ಮಾಡ್ಬೇಕು ರೀ. ಊಟಕ್ಕೆ ಸಿಗೋದ್ರ ಸ್ವೀಟರ ರೆಡಿ ಆಗೈತ್ರಿ. ನೋಡಿರಿ ಇಲ್ಲಿ ಸರಿ. ನೋಡಿರಿ ಫ್ರೆಂಡ್ಸ, ಹ್ಯಾಂಗಾಗಿತ್ತು ಅಂತ ಹೇಳಿ. ಹ್ಯಾಂಗಾಗಿತ್ತು ನೋಡಿರಿ ಫ್ರೆಂಡ್ಸ, ಕಮೆಂಟ್ ಮಾಡಿ ಹೇಳ್ರಿ. ಇದ್ದ ಸಾಮಗ್ರಿ ಒಳಗೆ ನಾನು ಮಾಡೀನಿ ಫ್ರೆಂಡ್ಸ, ಇದ್ದಷ್ಟ್ರದಾಗೆ ಮಾಡೀನಿ ನಾನು. ನೋಡಿ ಫ್ರೆಂಡ್ಸ್, ಹಂಗಾಗಿತ್ತು ಅಂತ ಹೇಳಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಚಪಾತಿ ಮಾಡತ್ತಾರ ನೋಡ್ರಿ. ಒಂದು ಐದೈದು ಚಪಾತಿ ಮಾಡತ್ತಾರಿ ಮಮ್ಮಿ ರೀ. ಅದ್ರ ಜೊತೆಗೆ ಆಮ್ಲೆಟ್ ರೀ. ಹೌದಿಲ್ಲ ಮಮ್ಮಿ?
ಚಪಾತಿ.
ಹಾಂ, ನಾನ್ರ ಚಪಾತಿ ತಿನ್ನಲ್ಲ ಮಮ್ಮಿ. ಈಗ ಇಲ್ಲಿ ನೋಡ್ರಿ, ಮಮ್ಮಿ ಇನ್ನೊಂದು ಚಪಾತಿ ಮಾಡತ್ತಾರ ನೋಡ್ರಿ ಇಲ್ಲಿ ರೀ. ಈಗ ಎರಡು ಮಾಡ್ಯಾರಿ ಚಪಾತಿ ರೀ. ಈಗ ಇಲ್ಲಿ ಒಂದು ಈಗ ತವಿದ ಮೇಲೆ ಹಾಕ್ಯಾರಿ ಚಪಾತಿ ರೀ, ಹಂಚಿನ ಮೇಲೆ ರೀ. ಈಗ ಅಲ್ಲಿ ಒಂದು ಇದು
ಅದನ್ನೇನು
ಮಮ್ಮಿ ಈಗ ಇದು ಮಾಡತ್ತಾರ ನೋಡ್ರಿ, ಆಮ್ಲೆಟ್ ರೀ. ಎರಡು ತತ್ತಿದ್ರಿ. ಇದ್ರೊಳಗೆ ಸ್ವಲ್ಪ ಏನೇನು ಹಾಕಿ ಮಮ್ಮಿ?
ಖಾರ ಸ್ವಲ್ಪ ಹಾಕೀನಿ.
ಹಾಂ, ಈರುಳ್ಳಿ,
ಹಾಂ, ಉಪ್ಪು, ಕೊತ್ತಂಬರಿ, ಕರಿಬೇವು.
ಹಾಂ, ಇಷ್ಟು ಹಾಕಿರಿ ಇದ್ರೊಳಗೆ ಹಾಕ್ಬಿಡ್ತೀವಿ ರೀ. ಇನ್ನು ಎಣ್ಣೆ ಕಾಯ್ದದಿಲ್ಲೋ. ಇದು ನಂದು ನಮ್ಮ ಮಮ್ಮಿಂದು ಎರಡು ರೀ ಕೂಡಿಸಿ ಹಾಕಿ ನೋಡ್ರಿ. ಯಾಕಂದ್ರೆ ಎಣ್ಣೆ ಸ್ವಲ್ಪ ಐತ್ರಿ.
ತಂದಿಲ್ಲ, ಹೋಗಾಕ ಒಲ್ಲಂತ್ರಿ ಅಂಗಡಿ.
ಇಲ್ಲಿ ನೋಡ್ರಿ, ಮಮ್ಮಿ ಈಗ ಆಮ್ಲೆಟ್ ಹಾಕ್ಯಾರ ನೋಡ್ರಿ. ಈಗ ಮತ್ತೊಂದು ಎರಡು ತತ್ತಿದ್ ಹಾಕತ್ತೇನು ಮಮ್ಮಿ? ಈರುಳ್ಳಿ ಇರ್ಲಾದವ್ರಿಗೆ, ಈರುಳ್ಳಿ ತಿನ್ನಲ್ಲತ್ರಿ ಅವ್ರು ಆಮ್ಲೆಟ್ ಒಳಗೆ ರೀ. ಈಗ ನೋಡ್ರಿ, ಇದ್ರೊಳಗೆ ಎರಡು ತತ್ತಿ ಹೊಡೆದು ಹಾಕ್ಯಾರ ರೀ. ಇದ್ರೊಳಗೆ ಸ್ವಲ್ಪ ಕೊತ್ತಂಬರಿ ರೀ, ಮತ್ತು ಸ್ವಲ್ಪ ಉಪ್ಪು ರೀ, ಕರ್ಬೇವು ರೀ, ಸ್ವಲ್ಪ ಖಾರ ರೀ ಹಾಕಿರಿ. ಅವ್ರಿಗೆ ಇಬ್ರಿಗೆ ರೀ ಖುಷಿ ಆಲ್ಯಾಗ್ರಿ. ಇದು ನನಗೆ ಮತ್ತು ಮಮ್ಮಿಗೆ ಈರುಳ್ಳಿ ಇದ್ದಿದ್ದು ರೀ.